ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ಶುಭ ಸಂದರ್ಭದಲ್ಲಿ ನವರಾತ್ರಿಯ ವಿಚಾರಗಳನ್ನು ತಿಳಿಸ್ತಾ ಬರ್ತಾ ಇದ್ದೀನಿ. ಇವತ್ತು ಕೂಷ್ಮಾಂಡೇತಿ ಚತುರ್ಥಕಂ ಅಂತ ನಾಲ್ಕನೇ ದಿನ ಕೂಷ್ಮಾಂಡ ದೇವಿಯ ರೂಪದಲ್ಲಿ ತಾಯಿ ಸೇವೆಯನ್ನು ಸ್ವೀಕಾರ ಮಾಡ್ತಾರೆ. ಚತುರ್ವಿಧ ಫಲಪುರುಷಾರ್ಥ ಸಿದ್ಧಿರಸ್ತು ಅಂತ ಹೇಳ್ತಾರೆ. ಅದರಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ. ಈ ಧರ್ಮದ ಆಚರಣೆಯನ್ನು ಬಹಳ ಮುಖ್ಯವಾಗಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹೇಳ್ಕೊಟ್ಟಿದ್ದಾರೆ. ಏನು ಧರ್ಮ ಅಂದರೆ ಅಂತಂದರೆ ಮನುಕುಲ ಅಂತ ಹೇಳ್ತೀವಿ, ಮಾನವ ಧರ್ಮ ಅಂತ ಹೇಳ್ತೀವಿ, ಮಾನವೀಯತೆ ಅಂತ ಹೇಳ್ತೀವಿ. ನಾನು ಸಾಕಷ್ಟು ಈ ವಿಚಾರಗಳನ್ನು ಹೇಳ್ಕೊಳ್ತಾ ಬಂದಿದ್ದೀನಿ, ಹೇಳ್ತಾನೇ ಇರ್ತೀನಿ. ಆದರೂ ಕೂಡ ನನ್ನ ಕಣ್ಣಿಗೆ ಕಾಣಿಸುವಂತಹ ಕೆಲವೊಂದು ವಿಚಾರಗಳನ್ನು ಮತ್ತೆ ಮತ್ತೆ ಹೇಳಬೇಕು ಅಂತ ಅನಿಸ್ತಾ ಇರುತ್ತೆ. ಎಲ್ಲ ಧರ್ಮಕ್ಕಿಂತ, ಎಲ್ಲ ಪೂಜೆಗಿಂತ, ಎಲ್ಲ ವಿಚಾರಗಳಿಗಿಂತ ಶ್ರೇಷ್ಠವಾದ ಧರ್ಮ ಏನಪ್ಪ ಅಂತಂದರೆ ಮಾನವೀಯತೆಯನ್ನು ಮೆರೆಯುವಂಥದ್ದು ಧರ್ಮ. ಎಲ್ಲ ಪೂಜೆಗಳಿಗಿಂತ ಶ್ರೇಷ್ಠವಾದ ಪೂಜೆ ಯಾವುದಪ್ಪ ಅಂತಂದರೆ ತಾಯಿಯನ್ನು ಗೌರವಿಸುವಂಥದ್ದು. ತಂದೆ ತಾಯಿಗಳನ್ನು ಗೌರವಿಸುವಂತಹ ಪೂಜೆಗಿಂತ ಮಿಗಿಲಾದ ಪೂಜೆ ಇಲ್ಲ. ಅದಕ್ಕೆ ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ, ಯಾನ್ಯನವದ್ಯಾನಿ ಕರ್ಮಾಣಿ ತಾನಿ ಸೇವಿತವ್ಯಾನಿ ನೋ ಇತರಾಣಿ ಅಂತ ಹೇಳಿ ಹಿಂದಿನ ಕಾಲದಲ್ಲಿ ಗುರು ಶಿಷ್ಯರಿಗೆ ಉಪದೇಶವನ್ನು ಕೊಟ್ಟು ಕಳಿಸ್ತಾ ಇದ್ರಂತೆ. ಗುರುಕುಲ ಆದಮೇಲೆ, ಗುರುಕುಲ ಪದ್ಧತಿಯಲ್ಲಿ 12 ವರ್ಷ ಅಭ್ಯಾಸ ಮಾಡಿದ್ದಾದ್ಮೇಲೆ ಕೊನೆಯದಾಗಿ ಈ ಉಪನಿಷತ್ತನ್ನು ಹೇಳಿ ಕಳಿಸ್ಕೊಡ್ತಾ ಇದ್ರಂತೆ. ಈ ಉಪನಿಷತ್ತಿನ ಅರ್ಥ ಏನಪ್ಪ ಅಂತಂದರೆ, ಮೊದಲು ಮಾತೃ ದೇವಿಯನ್ನ, ತಾಯಿಯನ್ನ ಪೂಜಿಸು, ತಂದೆಯನ್ನ ಪೂಜಿಸು, ಆನಂತರ ಗುರುಗಳನ್ನು ಪೂಜಿಸು, ಆನಂತರ ಅತಿಥಿಗಳನ್ನು ಪೂಜಿಸು ಅಂತ ಹೇಳ್ಕೊಟ್ಟಿರುವಂತಹ ಏಕೈಕ ಧರ್ಮ ನಮ್ಮ ಭಾರತೀಯ ಧರ್ಮ. ಇಂತಹ ಒಂದು ಧರ್ಮದ ಆಚರಣೆಯನ್ನು ಮಾಡೋದರಲ್ಲಿ ನಾವು ಎಲ್ಲಿ ಎಡವುತ್ತಾ ಇದ್ದೀವಿ ಅಂತಂದರೆ, ಮೊಟ್ಟ ಮೊದಲನೆಯದಾಗಿ ನಾವು ಮಾನವೀಯತೆಯನ್ನು ಮರೆತು ಹೋಗ್ತಾ ಇದ್ದೀವಿ. ಯಾರಿಗಾದರೂ ನಾವು ಮಾತಾಡಬೇಕು ಅಂತಂದರೆ ಆ ಮಾತಿನಿಂದ ಅವ್ರಿಗೇನಾದ್ರು ಘಾಸಿ ಆಗತ್ತಾ, ಅವರ ಮನಸ್ಸಿಗೆ ಆಘಾತವಾಗತ್ತಾ, ಅವರ ಮನಸ್ಸಿಗೆ ನೋವಾಗುತ್ತಾ ಅನ್ನೋ ಯೋಚನೆನೇ ಮಾಡೋದಿಲ್ಲ. ಏನಂದ್ರೆ ಅದೇ ಬಾಯಿ ಹೋದಾಗೆ ಮಾತಾಡ್ತಾ ಇರ್ತೀವಿ. ಈ ಕೂಷ್ಮಾಂಡೇತಿ ಚತುರ್ಥಕಂ ಅಂತ ನಾಲ್ಕನೇ ದಿನ ಆ ದೇವಿಯ ಆರಾಧನೆಯ ಸಂದರ್ಭದಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಚತುರ್ಥಿ ಅಂತಂದರೆ ಆ ಮಾತೃ ದೇವಿಯ ಒಂದು ಔಪಾಸನೆಯನ್ನು ನಾವು ಮಾಡೋದನ್ನು ಕಲಿಬೇಕು. ಕಲಶ ಇಡ್ತೀವಿ, ವಸ್ತ್ರ ಉಡಿಸ್ತೀವಿ, ನವರಾತ್ರಿ ಅಂತ ಉಪವಾಸ ಮಾಡ್ತೀವಿ, ಕಂಡ ಕಂಡ ದೇವರಿಗೆಲ್ಲ ಹರಕೆ ಹೊರತೀವಿ, ಮನೆಯಲ್ಲಿ ವಿಧ ವಿಧವಾದ ಪೂಜೆಗಳನ್ನು ಮಾಡ್ತೀವಿ. ಎಲ್ಲ ಪೂಜೆಗಳನ್ನು ಮಾಡಿ ಕಡೆಗೆ ತಂದೆ ತಾಯಿಗಳನ್ನು ನಿಂದನೆ ಮಾಡ್ತೀವಿ ಅಂತಂದರೆ ಆ ತಂದೆ ತಾಯಿಗಳ ನಿಂದನೆಯ ಒಂದು ಫಲ ಈ ಪೂಜೆಗಳೆಲ್ಲವೂ ನಿಷ್ಫಲ ಆಗೋ ಹಾಗೆ ಮಾಡ್ತಾ ಇರುತ್ತೆ. ಸಾಕಷ್ಟು ಜನನ ನೋಡ್ತೀನಿ ನಾನು, ಏನು ಮಾಡಿದ್ಯಾ ನೀನು, ನನಗೆ ಯಾಕೆ ಮೋಸ ಮಾಡಿದೆ ಅಂತ ಕೇಳ್ತಾರೆ ತಾಯಿಯನ್ನ, ತಂದೆಯನ್ನ. ಮೊಟ್ಟ ಮೊದಲನೇದಾಗಿ ತಂದೆ ತಾಯಿ ಇಬ್ಬರು ಅವರ ಜೀವನವನ್ನು ಮುಡುಪಾಗಿಡಲಿಲ್ಲ ಅಂತಂದರೆ ನಮಗೆ ಮಾತೇ ಬರೋದಿಲ್ಲ, ನಡೆಯೋಕ್ಕೆ ಕಾಲೇ ಇರೋದಿಲ್ಲ, ದುಡಿಯೋಕ್ಕೆ ಕೈಗಳು ಇರೋದಿಲ್ಲ, ನೋಡೋಕ್ಕೆ ಕಣ್ಣು ಇರೋದಿಲ್ಲ ಅಲ್ವಾ? ನಮ್ಮ ಈ ಅಂಗಾಂಗಗಳು, ಅವಯವಗಳು ಪುಷ್ಟಿಯಾಗಿ ಇವತ್ತು ಇದೇ ಭೂಮಿ ಮೇಲೆ ನಾವೇನಾದರೂ ಕೆಲಸ ಮಾಡ್ತಾ ಇದ್ದೀವಿ, ಸಾಫ್ಟ್ವೇರ್ ಇಂಜಿನಿಯರೋ, ಡಾಕ್ಟ್ರೋ, ಇನ್ನೊಂದೋ ಮತ್ತೊಂದೋ ಆಗ್ತೀವಿ ಅನ್ನೋದಾದರೆ ಅದಕ್ಕೆ ಕಾರಣೀಭೂತರಾಗಿರುವಂಥವ್ರು ತಂದೆ ತಾಯಿಗಳು. ತಂದೆ ತಾಯಿಗಳು ಏನೋ ಮಾಡಿರ್ತಾರೆ, ಅವ್ರು ಕಷ್ಟಪಟ್ಟಿರ್ತಾರೆ, ಏನೋ ಮಾಡಿಕೊಂಡು ಸಾಲ್ವೋ ಸೋಲ್ವೋ ಮಾಡ್ಕೊಂಡು ನಮ್ಮನ್ನು ಓದಿಸಿರ್ತಾರೆ. ದೊಡ್ಡವರಾದ್ಮೇಲೆ ನೀನೇನು ಮಾಡಿದೆ ನನಗೆ ಅಂತ ಕೇಳುವಂತಹ ಮಕ್ಕಳನ್ನು ಭಗವಂತ ಎಂದಿಗೂ ಕ್ಷಮಿಸೋದಿಲ್ಲ. ಭಗವಂತ ಮೇಲೆ ನಿಂತು ನೋಡ್ತಾ ಇರ್ತಾನೆ, ನನ್ನನ್ನು ನೀವು ನಿಜವಾಗಿ ನೋಡೋಕ್ಕಾಗಲ್ಲ. ಅದಕ್ಕೆ ಹೇಳ್ತಾರೆ, ಗಂಟಾನ್ಗಟ್ಲೆ ಕ್ಯೂ ನಿಂತ್ಕೊಂಡು ಬೇಜಾರು ಮಾಡ್ಕೊಳ್ಳೋದು ಬದಲು ಮನೆಯಲ್ಲಿ ನಿಮ್ಮ ತಂದೆ ತಾಯಿಯ ರೂಪದಲ್ಲಿ ನಾನಿದ್ದೀನಿ, ಮೊದಲಲ್ಲಿ ವಂದಿಸಿ ಅವರಿಗೆ ಗೌರವವನ್ನು ಕೊಡಿ, ಆನಂತರ ನೀವು ನನ್ನ ದರ್ಶನಕ್ಕೆ ಬನ್ನಿ. ದೇಗುಲದಲ್ಲಿ ಬಂದು ನನ್ನ ಮೂರ್ತಿಯ ರೂಪವನ್ನು ನೀವು ನೋಡೋದನ್ನು ಮೊದಲು ನಿಮ್ಮ ತಂದೆ ತಾಯಿಗಳಲ್ಲಿ ನೋಡಿ, ಆನಂತರ ನನ್ನ ಗುಡಿಗೆ ಬಂದು ನೀವು ನಮಸ್ಕಾರ ಮಾಡಿದಾಗ ಆ ತಂದೆ ತಾಯಿಯ ಆಶೀರ್ವಾದದ ಫಲ ಈ ದೇವಾಲಯದಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ ಅಂತ ಭಗವಂತ ಹೇಳ್ತಾನೆ. ಅದನ್ನು ಬಿಟ್ಟು ನಾವು ಬೇರೆದೆಲ್ಲ ಮಾಡ್ತೀವಿ. ಧರ್ಮ, ಯಾವಾಗ ನಾವು ಧರ್ಮದ ಆಚರಣೆಯನ್ನು ಮಾಡ್ತೀವಿ ಆವಾಗ ಅದರಿಂದ ಅರ್ಥ ಅಂತಂದರೆ ನಮ್ಮ ಜೀವನದಲ್ಲಿ ಬೇಕಾಗಿರುವಂತಹ ಸುಖ, ಶಾಂತಿ, ನೆಮ್ಮದಿ, ಹಣ, ಸಂಪತ್ತು ಎಲ್ಲವೂ ಕೂಡ ಬರ್ತಾ ಹೋಗುತ್ತೆ. ಇದರಿಂದ ಕಾಮ್ಯ, ಕಾಮ್ಯ ಅಂತಂದ್ರೇನು? ಬರೀ ಗಂಡು ಹೆಣ್ಣಿನ ಒಂದು ಅಶ್ಲೀಲವಾದ ವಿಚಾರಗಳು ಅಷ್ಟೇ ಅಲ್ಲ. ಅಶ್ಲೀಲ ಅನ್ನೋದು ಬೇರೆ ಪದ. ಆದರೆ ಕಾಮ್ಯ ಅಂತಂದರೆ ಯಾವಾಗಲೂ ಕೂಡ ನಮ್ಮ ತಂದೆ ತಾಯಿಗಳು ಹಾಕಿ ಕೊಟ್ಟಿರುವಂತಹ ಮಾರ್ಗದಲ್ಲಿ ನಾವು ನಡಿತೀವಿ, ಅವರಂತೆ ನಾವು ಕೂಡ ಭೂಮಿಯಲ್ಲಿ ಮುಂದೆ ಧರ್ಮದ ಆಚರಣೆಯನ್ನು ಮಾಡ್ತಾ ಹೋಗ್ತೀವಿ ಅಂತ ಹೇಳಿ ಆ ಆಸೆ ಪೂರ್ವಕವಾಗಿ ಮಾಡುವಂತಹ ಕೆಲಸ ಕಾರ್ಯಗಳನ್ನು ಕಾಮ್ಯ ಅಂತಾರೆ. ಇದರಿಂದ ನಾವು ನಮ್ಮ ಜೀವನದಲ್ಲಿ ಪಡೆಯುವಂತಹ ಎಲ್ಲ ಸಂಪಾದನೆಗಳು, ಮನೆ ಆಗಲಿ, ಕಾರಾಗಲಿ, ಆಸ್ತಿ ಆಗಲಿ, ಹಣವಾಗಲಿ, ಅಥವಾ ಎಲ್ಲ ನಮ್ಮ ಸಂಬಂಧಿಕರ ಒಂದು ಸಂಪರ್ಕ, ಸ್ನೇಹ ಎಲ್ಲವೂ ಕೂಡ ಅದು ನಮಗೆ ಒಂದು ಒಳ್ಳೆ ರೀತಿಯಾದ ಭಾವನೆಗಳನ್ನು ಕೊಡ್ತಾ ನಮ್ಮ ಜೀವನವನ್ನು ಸಾಫಲ್ಯಗೊಳಿಸ್ಕೊಳ್ಳೋದೇ ಮೋಕ್ಷ ಅಂತ ಹೇಳ್ತಾರೆ. ಇಂತಹ ಚತುರ್ವಿಧ ಫಲ ಪುರುಷಾರ್ಥಗಳನ್ನು ಕೊಡ್ತಕ್ಕಂಥವಳು ಕೂಷ್ಮಾಂಡಾದೇವಿಯ ಸ್ವರೂಪದಲ್ಲಿ ಇವತ್ತು ಆರಾಧನೆಯನ್ನು ಸ್ವೀಕಾರ ಮಾಡ್ತಾಳೆ. ಇವಳಿಗೆ ಮುದ್ಗಾನ್ನ ಅಂದರೆ ಹೆಸರು ಬೇಳೆಯಿಂದ ಮಾಡಿರುವಂತಹ ಹುಗ್ಗಿ ಅಂತ ಹೇಳ್ತಾರೆ, ಪೊಂಗಲ್ ಅಂತ ಹೇಳ್ತಾರೆ. ಈ ಹುಗ್ಗಿಯ ಒಂದು ನೈವೇದ್ಯವನ್ನು ಮಾಡೋದ್ರಿಂದ ಬಹಳ ವಿಶೇಷವಾದ ಒಂದು ಫಲವನ್ನು ತಾಯಿ ಕೊಡ್ತಾಳೆ. ಆ ತಾಯಿಗೆ ನೈವೇದ್ಯವನ್ನು ಮಾಡುವಂತಹ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋಣ, ನಮ್ಮ ಪೂರ್ವಾರ್ಜಿತವಾದ ಪುಣ್ಯ ಫಲದಿಂದ ನಮಗೆ ತಂದೆ ತಾಯಿಗಳ ಸೇವೆ ದೊರಕಿದೆ ಅಂತ. ಎಷ್ಟೋ ಜನಕ್ಕೆ ತಂದೆ ಇರಲ್ಲ, ತಾಯಿ ಇರಲ್ಲ, ಸೇವೆ ಮಾಡಬೇಕು ಅಂತಂದ್ರೂ ಕೂಡ ಹಿರಿಯರಿಗೆ ಅವಕಾಶ ಇರೋದಿಲ್ಲ. ಮನೆಯಲ್ಲಿ ಅಪ್ಪಿತಪ್ಪಿ ತಂದೆ ತಾಯಿಗಳು ಹಿರಿಯರಾಗಿದ್ದು ವೃದ್ಧರಾಗಿದ್ದರು ಇದ್ದರೆ ದಿನ ಅವರ ಪಾದಗಳಿಗೆ ನಮಸ್ಕಾರ ಮಾಡೋದನ್ನು ಅಭ್ಯಾಸ ಮಾಡಿಕೊಳ್ಳಿ. ಎಷ್ಟೋ ಜನ ಮನೆಯಲ್ಲಿ ಇರೋಂತಹ ತಂದೆ ತಾಯಿಗಳನ್ನ ಕರ್ಕೊಂಡು ಹೋಗಿ ವೃದ್ಧಾಶ್ರಮಕ್ಕೆ ಬಿಟ್ಬಿಟ್ಟು ಯಾರು ನೋಡ್ಕೊಳ್ಳೋರಿದ್ದಾರೆ ಅಂತ ಹೇಳಿ ವೃದ್ಧಾಶ್ರಮಕ್ಕೆ ಬಿಟ್ಬಿಟ್ಟು ನಾವು ಇಲ್ಲ ಸಲ್ಲದ ಒಂದು ಕೆಲಸ ಕಾರ್ಯಗಳನ್ನು, ಪೂಜೆ ಪುರಸ್ಕಾರಗಳನ್ನು ಮಾಡ್ತಾ ಹೋಗ್ತೀವಿ. ಇದರಿಂದ ಯಾವುದೇ ಫಲವೂ ನಮಗೆ ಸಿಗೋದಿಲ್ಲ. ಮೊದಲು ತಂದೆ ತಾಯಿಗಳಿಗೆ ಗೌರವ ಕೊಡೋಣ, ಆಮೇಲೆ ನಾವು ಪೂಜೆ ಪುರಸ್ಕಾರಗಳನ್ನು ಮಾಡ್ತಾ ಹೋಗೋಣ. ಆಗ ನಮಗೆ ಅಧಿಕವಾದ ಫಲ, ಅಧಿಕವಾದ ಪುಣ್ಯ ಫಲ ನಮಗೆ ಲಭ್ಯವಾಗುತ್ತೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.